ನಮಸ್ಕಾರಗಳು ಸ್ನೇಹಿತರೆ, dharmapeetha ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕಲ್ಯಾಣ್ ರಾಜ್ ಗುಬೂರ್ಕರ್. ಸ್ನೇಹಿತರೆ, ಇನ್ನೂ dharmapeetha ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇವತ್ತಿನ ಸಂಚಿಕೆ ಪ್ರಾರಂಭ ಮಾಡ್ತೀನಿ. ಸ್ನೇಹಿತರೆ, ಮಹಾಭಾರತ ನಮ್ಮ ಹೆಮ್ಮೆಯ ಮಹಾಕಾವ್ಯ. ಬದುಕಿನ ಪ್ರತಿಯೊಂದು ಕ್ಷಣವನ್ನು ಪ್ರತಿನಿಧಿಸುವ ಸಂದರ್ಭಗಳು, ಪಾತ್ರಗಳಿಂದಾಗಿ ನಾವು ಅದನ್ನು ನಮ್ಮ ಜೀವನದಲ್ಲಿ ಆದರ್ಶವಾಗಿಟ್ಟುಕೊಳ್ಳಬಹುದು. ಒಂದೊಂದು ಪಾತ್ರದಿಂದ ಒಂದೊಂದು ವಿಚಾರವನ್ನು ನಾವು ಕಲಿಯಬಹುದು. ಅಂತಹ ಪಾತ್ರಗಳಲ್ಲಿಯೇ ಬಲು ಅಪರೂಪವಾದ ಪಾತ್ರವೊಂದಿದೆ, ಅದುವೇ ಕೃಪಾಚಾರ್ಯ. ರಾಜಗುರು, ಕುಲಗುರು ಎಂದು ಕೃಪಾಚಾರ್ಯರನ್ನ ನಾವು ಗುರುತಿಸಬಹುದಾಗಿದೆ. ಆದರೆ ಜೀವನದುದ್ದಕ್ಕೂ ಸ್ಥಿತಪ್ರಜ್ಞನಂತೆಯೇ ಇದ್ದ ಕೃಪಾಚಾರ್ಯರು ಸಾಮಾನ್ಯರಾಗಿರಲಿಲ್ಲ. ಬಹುದೊಡ್ಡ ಯೋಧರಾಗಿದ್ದರು. ಸಕಲ ವಿದ್ಯೆಗಳ ಪಾರಂಗತರಾಗಿದ್ದರು. ತಪಸ್ವಿಗಳ ವಂಶದಲ್ಲಿ ಜನಿಸಿರುವ ಇವರು ಜನ್ಮ ಪಡೆದಿದ್ದೇ ಒಂದು ರೋಚಕ. ಬನ್ನಿ, ಅದೇನು ಅಂತ ತಿಳಿಯೋಣ. ನಮ್ಮ ಪುರಾಣಗಳಲ್ಲಿ, ಮಹಾಕಾವ್ಯಗಳಲ್ಲಿ ಮಹರ್ಷಿ ಗೌತಮರಿಗೆ ವಿಶೇಷವಾದ ಸ್ಥಾನವಿದೆ. ಸಪ್ತ ಋಷಿಗಳಲ್ಲಿ ಗೌತಮರೂ ಒಬ್ಬರು. ಇವರ ಮಗನೇ ಶರದ್ವನ. ಈ ಶರದ್ವನ ಜನಿಸುವಾಗಲೇ ಕೈಗಳಲ್ಲಿ ಬಾಣಗಳನ್ನು ಹಿಡಿದುಕೊಂಡು ಜನಿಸಿದ್ದ. ಬೆಳೆಯುತ್ತಾ ಬೆಳೆಯುತ್ತಾ ವೇದ, ಶಾಸ್ತ್ರ, ಪುರಾಣಗಳನ್ನು ಪಠಿಸಿ ಪಾರಂಗತನಾಗಿದ್ದ. ಅಲ್ಲದೆ ಬಹುದೊಡ್ಡ ಧನುರ್ಧಾರಿಯೂ ಆಗಿದ್ದ. ಜೊತೆಗೆ ಮಹಾತಪಸ್ವಿಯೂ ಆಗಿದ್ದ. ಆದರೂ ಸಮಾಧಾನಗೊಳ್ಳದೆ ಇನ್ನೂ ಹೆಚ್ಚಿನ ಧನುರ್ವಿದ್ಯೆಗೆ ಶಕ್ತಿ ಸಂಪಾದಿಸಬೇಕು ಎಂಬ ಕಾರಣಕ್ಕೆ ತಪಸ್ಸಿಗೆ ಕುಳಿತುಕೊಳ್ಳುತ್ತಾನೆ. ಶರದ್ವನನು ತಪಸ್ಸಿಗೆ ಕುಳಿತ ಪರಿಣಾಮ ಇಂದ್ರದೇವನಲ್ಲಿ ಆತಂಕ ಉಂಟಾಗುತ್ತದೆ. ಹೇಗಾದರೂ ಮಾಡಿ ಶರದ್ವನನ ತಪಸ್ಸು ಭಂಗ ಮಾಡಬೇಕು ಎಂಬ ಕಾರಣಕ್ಕೆ ಇಂದ್ರಲೋಕದ ಚಂದದ ಅಪ್ಸರೆ ಜನಪದಿಯನ್ನು ಭೂಲೋಕಕ್ಕೆ ಕಳಿಸುತ್ತಾನೆ. ಅಪ್ಸರೆ ಜನಪದಿ ಬಹಳ ಸುಂದರಳಾಗಿದ್ದಳು. ಅಲ್ಲದೆ ಅವಳ ಶರೀರದಿಂದ ಒಂದು ಅದ್ಭುತ ಸುಗಂಧ ಹೊರಸೂಸುತ್ತಿತ್ತು. ಇದರಿಂದಾಗಿ ಶರದ್ವನನು ಚಂಚಲಗೊಂಡು ಕಣ್ಣು ಬಿಟ್ಟು ನೋಡುತ್ತಾನೆ. ಎದುರಿಗೆ ಸುಂದರವಾದ ಅಪ್ಸರೆ ನಿಂತಿದ್ದಾಳೆ. ಆಗ ಶರದ್ವನನಲ್ಲಿ ಸ್ಖಲನ ಉಂಟಾಗುತ್ತದೆ. ಒಂದು ಕಣ ಭೂಮಿಯ ಮೇಲಿರುವ ವಿಶೇಷವಾದ ಹುಲ್ಲಿನ ಮೇಲೆ ಬಿದ್ದು ಎರಡು ಭಾಗಗಳಾಗಿ ಬೇರ್ಪಡುತ್ತದೆ. ಆ ಎರಡು ಕಣಗಳೇ ಒಂದು ಹೆಣ್ಣು ಮಗು, ಒಂದು ಗಂಡು ಮಗು, ಅವಳಿ ಜವಳಿ ಮಕ್ಕಳಾಗಿ ಜನ್ಮ ತಾಳುತ್ತವೆ. ಇದರ ಪರಿವೇ ಇಲ್ಲದ ಶರದ್ವನ ಅಲ್ಲಿಂದ ಸ್ಥಳಾಂತರಗೊಳ್ಳುತ್ತಾನೆ. ಆದರೆ ರಾಜ ಶಾಂತನು ಅದೇ ಮಾರ್ಗವಾಗಿ ಬೇಟೆಗೆ ತೆರಳಿದಾಗ ಈ ಮಕ್ಕಳನ್ನು ಕಂಡು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾನೆ. ಗಂಡು ಮಗುವಿಗೆ ಕೃಪಾ ಎಂದು, ಹೆಣ್ಣು ಮಗುವಿಗೆ ಕೃಪಿ ಎಂದು ನಾಮಕರಣ ಮಾಡಿ ಉತ್ತಮ ಶಿಕ್ಷಣ ನೀಡುತ್ತಾ ಬೆಳೆಸತೊಡಗುತ್ತಾನೆ.
ಕಾಲಾನಂತರದಲ್ಲಿ ಶರದ್ವನ ತನ್ನ ದಿವ್ಯ ದೃಷ್ಟಿಯಿಂದ ನೋಡಿದಾಗ ತನ್ನ ಮಕ್ಕಳು ರಾಜ ಶಾಂತನು ಬಳಿ ಸುರಕ್ಷಿತವಾಗಿದ್ದಾರೆ ಎಂದು ತಿಳಿದು ಬರುತ್ತದೆ. ಆಗ ಮಾರುವೇಷದಿಂದ ಅಲ್ಲಿಗೆ ಹೋಗಿ ಮಕ್ಕಳೊಂದಿಗೆ ಬೆರೆತು ಮಗ ಕೃಪನಿಗೆ ಅಸ್ತ್ರ ಶಸ್ತ್ರ, ವೇದ, ವ್ಯಾಕರಣ, ಕಾವ್ಯ ಹೀಗೆ ಎಲ್ಲ ವಿದ್ಯೆಗಳನ್ನು ಹೇಳಿಕೊಟ್ಟು ಎಲ್ಲ ವಿಷಯಗಳಲ್ಲೂ ನಿಪುಣನನ್ನಾಗಿ ಮಾಡುತ್ತಾನೆ. ಮುಂದೆ ಭೀಷ್ಮರು ಕುರುಕುಲ ರಾಜಕುಮಾರರಾದ ಪಾಂಡವರು ಮತ್ತು ಕೌರವರಿಗೆ ವಿದ್ಯಾಭ್ಯಾಸ ಮಾಡಿಸಲು ಗುರುವನ್ನಾಗಿ ಕೃಪಾಚಾರ್ಯರನ್ನೇ ನೇಮಿಸುತ್ತಾರೆ. ಹೀಗೆ ಪ್ರಾರಂಭವಾದ ಕೃಪಾಚಾರ್ಯರ ಜೀವನದಲ್ಲಿ ತಂಗಿ ಕೃಪಿಯ ಪತಿ ದ್ರೋಣಾಚಾರ್ಯರಿಗೆ ರಾಜಕುಮಾರರ ಗುರುವಿನ ಸ್ಥಾನವನ್ನು ನೀಡಿ ತಾವು ರಾಜಗುರು ಆಗುವ ಸಂದರ್ಭ ಒದಗಿ ಬರುತ್ತದೆ. ಆಗ ರಾಜಗುರುವಾಗಿ ಅಧಿಕಾರ ಸ್ವೀಕರಿಸುತ್ತಾರೆ. ರಾಜಶಾಸ್ತ್ರ, ಸಮಾಜಶಾಸ್ತ್ರ, ಗಣಿತಶಾಸ್ತ್ರ, ಧರ್ಮಶಾಸ್ತ್ರ, ಭವಿಷ್ಯಶಾಸ್ತ್ರಗಳಲ್ಲಿ ಪಾರಂಗತರಾಗಿದ್ದ ಕೃಪಾಚಾರ್ಯರ ಮಾತುಗಳು ಹೆಚ್ಚು ಬೆಲೆ ಹೊಂದಿರುತ್ತಿದ್ದವು. ಹಾಗಾಗಿ ಪಾಂಡವರಿಗೆ ಕೃಪಾಚಾರ್ಯರು ಎಂದರೆ ಅಚ್ಚುಮೆಚ್ಚಿನ ಗುರುಗಳಾಗಿದ್ದರು. ಕಾಲಾನಂತರದಲ್ಲಿ ಕೌರವರು ಪಾಂಡವರಲ್ಲಿ ಭೇದ ಉಂಟಾಗಿ ಬೇರೆ ಬೇರೆಯಾದರೂ ಕೃಪಾಚಾರ್ಯರು ಮಾನಸಿಕವಾಗಿ ಪಾಂಡವರ ಪರವಾಗಿದ್ದರೆ ಕರ್ತವ್ಯ ಧರ್ಮದ ನಿಮಿತ್ತ ಕೌರವರ ಪರವಾಗಿ ಕಾರ್ಯನಿರ್ವಹಿಸುವಂತಾಗುತ್ತದೆ. ಮುಂದೆ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುವ ಮೊದಲು ಈ ಯುದ್ಧ ನಿಲ್ಲಿಸಲು ಅವರು ಸಾಕಷ್ಟು ಪ್ರಯತ್ನ ಮಾಡಿದ್ದರು. ಆದರೆ ದುರ್ಯೋಧನನ ಹಠದ ಮುಂದೆ ಇವರ ಮಾತುಗಳಿಗೆ ಮನ್ನಣೆ ಸಿಗುವುದಿಲ್ಲ. ಮನಸ್ಸು ಪಾಂಡವರ ಜೊತೆ ನಿಲ್ಲುವಂತೆ ಪ್ರೇರೇಪಿಸಿದರೂ ಕರ್ತವ್ಯ ಧರ್ಮದಿಂದಾಗಿ ಕೌರವರ ಜೊತೆ ನಿಂತು ಪಾಂಡವರ ವಿರುದ್ಧ ಸೆಣಸಾಡಬೇಕಾಗುತ್ತದೆ. ಯುದ್ಧದಲ್ಲಿ ಲಕ್ಷಾಂತರ ಜನರನ್ನು ಹತ್ಯೆಗೈಯುತ್ತಾರೆ. ಶಿಖಂಡಿಯನ್ನು ಸೋಲಿಸುತ್ತಾರೆ. ಅರ್ಜುನನು ಬಿಟ್ಟ ಬಾಣಕ್ಕೆ ಮೂರ್ಛೆ ಹೋಗುತ್ತಾರೆ. ಕೆಲವು ಉಲ್ಲೇಖಗಳ ಪ್ರಕಾರ ಇವರು ಅಗ್ನಿಅಸ್ತ್ರ, ವರುಣಾಸ್ತ್ರ, ಇಂದ್ರಾಸ್ತ್ರ, ಬ್ರಹ್ಮಾಸ್ತ್ರಗಳನ್ನು ಹೊಂದಿದ್ದರು. ಆದರೆ ಯುದ್ಧಗಳಲ್ಲಿ ಭಾಗವಹಿಸಿದ್ದರೂ ಅವುಗಳನ್ನು ಬಳಸಿದ ಯಾವ ಪುರಾವೆಗಳು ಎಲ್ಲಿಯೂ ಸಿಗುವುದಿಲ್ಲ. 18 ದಿನಗಳ ಕಾಲ ನಡೆದ ಯುದ್ಧದಲ್ಲಿ ಉಳಿದ ಕೆಲವೇ ಕೆಲವು ಯೋಧರಲ್ಲಿ ಕೃಪಾಚಾರ್ಯರು ಒಬ್ಬರು. ಕೆಲವು ಕಡೆ ಸಿಗುವ ಉಲ್ಲೇಖಗಳ ಪ್ರಕಾರ ಶ್ರೀಕೃಷ್ಣನ ವಿಶ್ವರೂಪ ದರ್ಶನ ಇವರಿಗೂ ಆಗಿತ್ತು ಎಂದು ತಿಳಿದುಬರುತ್ತದೆ. ಯುದ್ಧದಲ್ಲಿ ಕೌರವರು ಮತ್ತು ಅವರ ಕಡೆಯವರೆಲ್ಲ ಹತರಾದ ಮೇಲೆ ಬದುಕಿ ಉಳಿದಿದ್ದ ಕೃಪಾಚಾರ್ಯರನ್ನು ಯುಧಿಷ್ಠಿರ ಬಹಳ ಗೌರವದಿಂದ ನಡೆಸಿಕೊಳ್ಳುತ್ತಾನೆ ಎಂದು ತಿಳಿದು ಬರುತ್ತದೆ. ಕೊನೆಯ ಕಾಲದಲ್ಲಿ ಪಾಂಡವರು ಸ್ವರ್ಗಾರೋಹಣದ ಸಮಯದಲ್ಲಿ ಅರ್ಜುನನ ಪುತ್ರ ಪರೀಕ್ಷಿತನಿಗೆ ಗುರುವಾಗಿಯೂ ಮಾರ್ಗದರ್ಶಕರಾಗಿಯೂ ರಾಜಗುರುವಾಗಿಯೂ ಇರುವಂತೆ ಕೇಳಿಕೊಳ್ಳುತ್ತಾರೆ. ಅದರಂತೆ ಕೃಪಾಚಾರ್ಯರು ಪರೀಕ್ಷಿತನಿಗೆ ಮಾರ್ಗದರ್ಶಕನಾಗಿ ಕಾರ್ಯೋನ್ಮುಖರಾಗುತ್ತಾರೆ.
ಇವರ ಸತ್ಯಸಂಧತೆ, ನ್ಯಾಯ, ನೀತಿ, ಧರ್ಮ ಮತ್ತು ನಿಷ್ಪಕ್ಷಪಾತವನ್ನು ಹತ್ತಿರದಿಂದ ಕಂಡ ಶ್ರೀಕೃಷ್ಣನು ದ್ವಾಪರದ ಕೊನೆಯವರೆಗೂ ಚಿರಂಜೀವಿಯಾಗಿರಿ ಎಂದು ವರ ನೀಡಿ ಹರಿಸುತ್ತಾರೆ. ಹಾಗಾಗಿ ಕೃಪಾಚಾರ್ಯರು ಚಿರಂಜೀವಿಯಾಗಿದ್ದಾರೆ. ಈಗಲೂ ಇಲ್ಲೇ ಎಲ್ಲೋ ನಮ್ಮ ನಡುವೆ ಬದುಕಿ ಬಾಳುತ್ತಿದ್ದಾರೆ. ಇಂಥವರಿಂದಾಗಿ ಇಂದಿಗೂ ಈ ಭೂಮಿಯ ಮೇಲೆ ನ್ಯಾಯ ನೀತಿಗಳು ಅಷ್ಟೋ ಇಷ್ಟೋ ಉಳಿದಿವೆ ಎಂದೇ ಹೇಳಬೇಕು. ಸ್ನೇಹಿತರೆ, ಸಂಚಿಕೆ ತಮಗೆಲ್ಲ ಇಷ್ಟವಾಗಿದೆ ಎಂಬುದು ನಮ್ಮ ನಂಬಿಕೆ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಚಿರಂಜೀವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರಗಳು.